ನಾನು ಹೇಳ್ತಾ ಇದ್ದೆ ಧರ್ಮಸ್ಥಳದಲ್ಲಿ ಏನೇನು ನಡೀತಾ ಇದೆ ಅಂತ. 6 ಮಂದಿಯಿಂದ ಹೇಳಿಕೆ ದಾಖಲು ಮಾಡಲಾಗಿದೆ. ಯಾರ್ಯಾರ ಪಾತ್ರ ಏನೇನು ಎತ್ತ ಅಂತ ನೋಡಿ, ಯಾರ್ಯಾರಿಗೆ ಏನೇನು ಪ್ರಶ್ನೆ ಕೇಳ್ತಾರೆ ಇನ್ನೂ ಉಳಿದಂಥವ್ರಿಗೆ ಗೊತ್ತಿರಲ್ಲ, ಯಾರ್ಯಾರ ಬಗ್ಗೆ ಯಾರ್ಯಾರ ಬಾಯಿ ಬಿಟ್ಟಿರ್ತಾರೋ. ಒಟ್ಟು 6 ಜನಕ್ಕೆ ಸಂಕಷ್ಟ ಖಚಿತ. ಹೇಳಿಕೆಯಲ್ಲಿ ವ್ಯತ್ಯಾಸ ಕಂಡು ಬಂದರೆ ಅರೆಸ್ಟ್ ಮಾಡ್ತಾರೆ. ವ್ಯತ್ಯಾಸ ಕಂಡು ಬರೋದೇನು, ಬಂದೇ ಬರುತ್ತೆ. ಅಂಥ ಬುರುಡೆ ಮ್ಯಾನ್ ಕೂಡ ಅವನೆಲ್ಲವನ್ನೂ ಕೂಡ ಉಲ್ಟಾ ಹೇಳಿದಾನೆ. ಇನ್ನು ಜಯಂತದೊಂಥರ ಸ್ಟೇಟ್ಮೆಂಟು, ಅಭಿಷೇಕ್ದೊಂಥರ ಸ್ಟೇಟ್ಮೆಂಟು, ಮನಾಫ್ದೊಂಥರ ಸ್ಟೇಟ್ಮೆಂಟು, ಮಟ್ಟಣ್ಣವ್ರದ್ದು ಇನ್ನೊಂದು ಥರದ್ದು. ಇನ್ನು ವಿಠಲಗೌಡ, ನಡುವೆ ಪ್ರತ್ಯಕ್ಷನಾದಂಥ ವಿಠಲಗೌಡ ಸೌಜನ್ಯ ಮಾವ, ಆತನದು ಇನ್ನೊಂಥರ ಸ್ಟೇಟ್ಮೆಂಟು. ಹೆಚ್ಚು ಕಡಿಮೆ ಆದರೆ ಇವತ್ತು ಅರೆಸ್ಟ್ ಮಾಡಿದರೂ ಕೂಡ ಅಚ್ಚರಿ ಇಲ್ಲ. ಯಾಕಂದರೆ ಇವರ ಸ್ಟೇಟ್ಮೆಂಟ್ಗಳೇ ಹಾಗೆ, ಯಾರ್ಯಾರಿಗೆ ಏನೇನು ಪ್ರಶ್ನೆ ಕೇಳ್ತಾರೆ ಏನು ಎತ್ತ. ಯಾಕಂದರೆ ಈ ಪೊಲೀಸರು ಬಾಯಿ ಬಿಡಿಸುವಂಥ ರೀತಿ ಇದೆಯಲ್ಲ, ಬಹಳ ಡಿಫ್ರೆಂಟಾಗಿ ಬಾಯಿ ಬಿಡಿಸ್ತಾರೆ, ತುಂಬ ಚೆನ್ನಾಗಿ ಗೊತ್ತಿದೆ. ಏನಪ್ಪ ಅಂತಂದರೆ Girish Mattannavar ಏನೋ ಒಂದು ಸ್ವಲ್ಪ ಬುದ್ಧಿವಂತಿಕೆಯಿಂದ ಏನಾದರೂ ಇದನ್ನು ಹ್ಯಾಂಡಲ್ ಮಾಡ್ಬೋದನ್ನ, ಯಾಕಂದರೆ ಅವ್ರು ಪೊಲೀಸ್ ಅಧಿಕಾರಿ ಆದಂಥವ್ರು. ಈಗ ಹಂಗಲ್ಲ, ಪೊಲೀಸರು ಏನು ಅಂದರೆ ಆಳಕ್ಕಿಳಿದು ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಮಾಡ್ತಾರೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಆ ಪ್ರಶ್ನೆಗಳಲ್ಲಿ ಏನಾದರೂ ಟ್ವಿಸ್ಟ್ ಆಯಿತು ಅಂತಂದರೆ ಇವ್ರು ಕೇಳಿದ್ದಕ್ಕೂ ಅವ್ರು ಹೇಳಿದ್ದಕ್ಕೂ ಒಂದಕ್ಕೊಂದಕ್ಕೇನಾದರೂ ತಾಳ ಮೇಳ ಆಗಲಿಲ್ಲ ಅಂತಂತಂದರೆ ಎಲ್ಲರನ್ನೂ ಕರೆಸಿ ವಿಚಾರಣೆ ಮಾಡ್ತಾರೆ. ಹೆಚ್ಚು ಕಡಿಮೆ ಆದರೆ ಕೆಲವರನ್ನ ಅರೆಸ್ಟ್ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ. ಯಾರ್ಯಾರ ಹೆಸರನ್ನು ಹೇಳಿದರು, ಸಾಕ್ಷಿದಾರರು ಯಾರ್ಯಾರು, ಸಂಬಂಧಪಟ್ಟಂಥ ವ್ಯಕ್ತಿ ಯಾರ್ಯಾರು, ಇದೆಲ್ಲವನ್ನು ಕೂಡ ಲಿಖಿತವಾಗಿ ಅಧಿಕಾರಿ ದಾಖಲು ಮಾಡ್ಕೋತಾರೆ. ಹೆಚ್ಚು ಕಡಿಮೆ ಆದರೆ ರೆಕಾರ್ಡ್ ಮಾಡ್ಕೋತಾರೆ. ಯಾಕಂದರೆ ನೇರವಾಗಿ ಇವರೇನು ಬರ್ಕೊಳ್ತಾರಲ್ಲ ಲಿಖಿತ ಮಾಹಿತಿ, ಅದು ಕೋರ್ಟಲ್ಲಿ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದೇ ಒಂದು ದಾಖಲೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಪೊಲೀಸರು ವಿಪರೀತ ಹೆದರಿಸ್ಬಿಟ್ರು, ಪೊಲೀಸರು ವಿಪರೀತ ಪ್ರೆಷರ್ ಹಾಕಿಬಿಟ್ರು, ಹೀಗಾಗಿ ನಾವು ಈ ಸ್ಟೇಟ್ಮೆಂಟ್ ಕೊಡಬೇಕಾಯಿತು ಅಂತಂದ್ರೆ ಏನು ಮಾಡೋದು? ಹಿಂಗಾಗಿ ಏನು ಅಂತಂದರೆ ಒಬ್ಬೊಬ್ಬರ ಸ್ಟೇಟ್ಮೆಂಟಲ್ಲೂ ಕೂಡ ಇರುವಂಥ ವ್ಯತ್ಯಾಸಗಳೇನು ಎತ್ತ ಅದನ್ನು ನೋಡ್ತಾ ಇದ್ದಾರೆ. ವ್ಯತ್ಯಾಸ ಏನಾದರೂ ಕಾಣ್ತು ಅಂತಂತಂದರೆ ಮತ್ತೆ ವಿಚಾರಣೆ ಮಾಡ್ತಾರೆ. ಹೊಸ ಸಾಕ್ಷ್ಯ ಏನಾದರೂ ಸಿಕ್ಕರೆ ಮತ್ತೊಂದಷ್ಟು ವಿಚಾರಣೆ ಮಾಡ್ತಾರೆ. BNS 161 ಅಡಿನಲ್ಲಿ ಕರೆದು ವಿಚಾರಣೆ ಮಾಡ್ತಾರೆ. ಹೆಚ್ಚು ಕಡಿಮೆ ಆದರೆ ಅರೆಸ್ಟ್ ಮಾಡ್ತಾರೆ. ಇದು ಈಗ 6 ಜನಕ್ಕೆ ಸಂಕಷ್ಟ ಶುರುವಾಗಿದೆ. ವಿಠಲಗೌಡ, ಪ್ರದೀಪ್, Girish Mattannavar, ಸೊ ಇವರೆಲ್ಲರಿಗೂ ಕೂಡ, ಇನ್ನು ಈ ಯೂಟ್ಯೂಬರ್ಸ್ ಮನಾಫ್ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ಸಂಕಷ್ಟ ಇದೆ.
ಇನ್ನು ಇದ್ದಕ್ಕಿದ್ದಂಗೆ ನಡುವೆ ಪ್ರತ್ಯಕ್ಷನಾದಂಥ ವಿಠಲಗೌಡ ಇಡೀ ಈ ಬುರುಡೆ, ಈ ಮೂಳೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬೇರೆ ಟ್ವಿಸ್ಟ್ ಕೊಟ್ಬಿಟ್ಟ. ಬೇರೆ ಟ್ವಿಸ್ಟ್. ಈತನನ್ನು ಕರೆದು SIT ವಿಚಾರಣೆ ಮಾಡುತ್ತೆ. ಬುರುಡೆ ಎಲ್ಲಿಂದ ಸಿಕ್ತು, ಏನು ಎತ್ತ, ಬುರುಡೆ ಕೊಟ್ಟಂಥವ್ರು ಯಾರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಬ್ಬೊಬ್ಬರದ್ದು ಒಂದೊಂಥರ ಸ್ಟೇಟ್ಮೆಂಟು. ಬಂಗ್ಲಾಗುಡ್ಡದಲ್ಲಿ ನಿನ್ನೆ ಮಹಾಜರು ಕೂಡ ಆಗಿದೆ, ಸ್ಥಳ ಮಹಾಜರು ಮಾಡಲಾಗಿದೆ. ಇಲ್ಲಿಂದಲೇ ಈ ವಿಠಲಗೌಡ ಬುರುಡೆ ತಂದ ಅಂತ ಆತ ಹೇಳಿದ್ದ. ಅಲ್ಲಿಂದ ಬುರುಡೆ ತಂದೆ, ಅಲ್ಲಿಂದ ಮೂಳೆ ತಂದೆ, ಇನ್ನು ಉಳಿದಂಥ ಸ್ಕೆಲಿಟನ್ ಅಲ್ಲೇ ಇದೆ, ಉಳಿದಂಥ ಅಸ್ಥಿ ಪಂಜರ ಅಲ್ಲೇ ಇದೆ ಅನ್ನುವಂಥ ಮಾತನ್ನು ವಿಠಲಗೌಡ ಹೇಳಿದ್ದು. ಸರಿಯಪ್ಪ, ಯಾವಾಗ ಹೋಗಿದ್ದಿ, ಯಾವಾಗ ಅಗದು ಬಗದು ಮಾಡ್ದಿ, ಏನು ಸಿಕ್ತು, ಏನು ತಗೊಂಬಂದಿದ್ದಿ, ಅಲ್ಲೇ ಅಗಿಬೇಕು ಅಂತ ನಿನಗೆ ಹೆಂಗೆ ಗೊತ್ತಾಯಿತು, ಇಲ್ಲಿ ಅಗಿ ಅಂತ ಹೇಳಿದಂಥವ್ರು ಯಾರು, ಮಾಸ್ಕ್ ಮ್ಯಾನೇ ಏನಾದರೂ ಹೇಳಿದ್ನಾ, ಇಲ್ಲಿ ನಾನು ಹೆಣ ಹಾಕಿನಪ್ಪ ಅಗಿ ಅಂತ ಯಾರು ಹೇಳಿದ್ರು? ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂಗೆ ಇದೆಲ್ಲದ್ರ ಬಗ್ಗೆನೂ ಕೂಡ ತನಿಖೆ ಆಗುತ್ತೆ. ಬುರುಡೆ ಜಾಗ ತಂದಂಥ ಆ ಪ್ರದೇಶ ಅದನ್ನು ಕೂಡ ತೋರಿಸಿದ್ದಾರೆ. ಒಂದು ವರ್ಷದ ಹಿಂದೆ ಇವರಿಬ್ಬರು ಬುರುಡೆ ತಂದಿದ್ದರು, ಪ್ರದೀಪ ಮತ್ತು ಇವರು. ಮಟ್ಟಣ್ಣವರ ನಿರ್ದೇಶನದ ಪ್ರಕಾರ ಬುರುಡೆ ತಂದಿದ್ದೆ ಅನ್ನುವಂಥ ಮಾತನ್ನು ಆತನೇ ಹೇಳಿದ್ದಾನೆ. ಸರಿ, ಮಟ್ಟಣ್ಣವ್ರು ಹೇಳಿದ್ರು ಈತ ಬುರುಡೆ ತಂದ, ಜಾಗ ತೋರಿಸ್ತವ್ರು ಯಾರು, ಇದೇ ಜಾಗದಲ್ಲಿ ಹೂತಿದ್ದಾರೆ ಅಂತ ತೋರಿಸ್ತಂಥವ್ರು ಯಾರು? ಮಟ್ಟಣ್ಣವರ ಕುತ್ತಿಗೆಗೂ ಕೂಡ ಬರುತ್ತೆ ಇನ್ನು. ಇದು ಸಂಗತಿ. ಅದಕ್ಕೆ ನಾವು ಆರಂಭದಿಂದ ಹೇಳ್ತಾ ಇದ್ದೀವಿ, ಇದರ ಹಿಂದೊಂದು ದೊಡ್ಡ ಕಥಾನಕ ಇದೆ, ಅದರ ಎಳೆಯನ್ನು ಬಿಡಿಸ್ತಾ ಹೋಗಬೇಕು. ಕೊನೆಗೆ ಗೊತ್ತಾಗುತ್ತೆ ಇವರಿಗೆ ಎಲ್ಲಿಂದ ಬಂತು ದುಡ್ಡು ಕಾಸು, ಯಾರ್ಯಾರು ಬೆಂಬಲ ಕೊಟ್ಟರು, ಏನು ಎತ್ತ. ಇಲ್ಲಿಂದ ನನಗೆ ತುಂಬ ಅಚ್ಚರಿ ಆಗುವಂಥ ಸಂಗತಿ ಏನಪ್ಪ ಅಂತಂದರೆ, ನೀವು ಇಲ್ಲಿಂದ ಕೇರಳದ ತನಕ, ವಿದೇಶದ ತನಕನೂ ಕೂಡ ನಂಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಇನ್ನು ಆ ರೀತಿ ಏನಾದರೂ ತನಿಖೆ ಆಗಿಬಿಟ್ರೆ, ಅದ್ರಲ್ಲಿ ಏನಾದರೂ ಒಂದು ಸಣ್ಣ ಸಾಕ್ಷ್ಯ ಸಿಕ್ತು ಅಂತಂದರೂ ಕೂಡ ಇವರಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ.